ಹೊತ್ತು ಮುಳುಗು ತನಕ ಕಾರ್ಯಕ್ರಮ ಕೇಳಿ ತಾವೆಲ್ಲರೂ ತುಂಬುರಿಂದ ಆಶೀರ್ವಾದ ಮಾಡಿ ನಮ್ಮ ಊರಿಗೆ ನಮಗ್ ಕೊಟ್ಟ ಕಳಿಸ್ತೀರಿ ಅಂತೇಳಿ ಕೂಡಿ ದೈವ ಕೈ ಮುಗಿದು ಕೇಳಿಕೊಂಡ
ಹೌದು. ಕೇಳಿಕೊಂಡು
ಹೊತ್ತು ಬಾಳಾಗ್ಯದು.
ಶುರು ಮಾಡ್ಬೇಕಂತೀರೇನು?
ಯಲಡಗಿ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ಇಸ್ಲಾಂ ಧರ್ಮದ ದೇವರ ಎದುರಿಗೆ
ಹೌದು. ಹೌದು.
ಭಂಡಾರ ಸಿದ್ಧರ ಶಿವಸ್ಥಾನದ ಸೇವಾ ಮಾಡು ಸಲುವಾಗಿ ಆ ಸಿದ್ಧರ ಸೇವಾ ಹೆಂಗ್ ನಡೀತದ ಅಂತ ಹೇಳಿ ಕೇಳು ಸಲುವಾಗಿ ಇಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ.
ಹೌದಾ? ಹೌದೌದು.
ಅದಕ್ಕ ಇಸ್ಲಾಂ ಧರ್ಮದ ದೇವರು ಮುಂದ
ಹೌದು.
ಶಶೀಲನ ಮಾತು ನೆನಪಿಗೆ ಬರ್ತದ.
ಏನ್ ಹೇಳ್ಬೇಕಂತೀರಿ ಸರ ಮಾತ?
ಈ ಹಾಲು ಮತಕ್ಕ ಇಸ್ಲಾಂ ಧರ್ಮಕ್ಕ
ಏನು ಸಂಬಂಧ?
ಒಂದು ಅನನ್ಯವಾದಂತ ಒಂದು ಸಂಬಂಧ ಐತಿ.
ಹೌದು.
ಅದು ಎಂತ ಸಂಬಂಧ?
ಅದು ಎಂತದ್ದು?
ಹಾಲು ಮತದ ವಡ್ಡಿವಾಲಗ ಶಿವಸ್ಥಾನ.
ಹೌದು.
ಅವರು ವಡ್ಡಿವಾಲಗ ಶಿವಸ್ಥಾನ ಇಟ್ಟಾರ, ನಾವು ಇಟ್ಟೆವು.
ಹೌದು.
ಈ ಹಾಲು ಮತದ ವಡ್ಡಿವಾಲಗ ಶಿವಸ್ಥಾನ ಯುವಕರು ಜೋಡಿ ಇನ್ನ 51 ಬಿರುದಾವಳಿಗಳು ಅಂದ್ರೆ ಇದನ್ನ ಹಿಡ್ಕೊಂಡು 52 ಬಂದ್ರೆ 52 ಬಿರುದಾವಳಿಗಳು
ಅದಾವ.
ಇದು ಹಾಲು ಮತದೊಳಗದಾವು.
ಹೌದು.
ಈ ಹಾಲು ಮತದೊಳಗಿರುವಂತ ಈ ವಡ್ಡಿವಾಲಗ ಶಿವಸ್ಥಾನ ಯಾರ ಕಾಯ್ದಾರಪ್ಪ ಅಂತ ಕೇಳಿದ್ರೆ ಮುಸಲ್ಮಾನ್ ಧರ್ಮದವರು ಕಾಯ್ದಾರ.
ಹಳ್ಳಿ ಹಣವರು ದಿಲ್ಲಿ ಭಾಷೆ ಪಟ್ಟಣದಾಗ
ಅಮರಾವತಿ ಪಟ್ಟಣದೊಳಗ 52 ಬಿರುದಾವಳಿಗಳಿದ್ದು.
ಹೌದು.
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 ಆ 52 ಬಿರುದಾವಳಿಗಳನ್ನು ತಗೊಂಡು ಮರ್ತ್ಯ ಲೋಕಕ್ಕೆ ಜಗದ್ಗುರು ರೇವಣ ಸಿದ್ಧ ಬಂದ.
ಯಾರು ಜಗದ್ಗುರು ರೇವಣ ಸಿದ್ಧ ಮರ್ತಲೋಕಕ್ಕೆ ಬಂದ?
ಜಗದ್ಗುರು ರೇವಣ ಸಿದ್ಧ ಮರ್ತ್ಯಲೋಕಕ್ಕೆ ಬಂದ. ತ್ರಿಕಾಲ ಜ್ಞಾನಿ ಜಗದ್ಗುರು ರೇವಣ ಸಿದ್ಧ ಮರ್ತ್ಯದ ಮ್ಯಾಗ ಒಮ್ಮೆ ಕಣ್ಣಾಡಿಸಿ ನೋಡಿದ.
ಹಾ.
ನಿಷ್ಠಾವಂತ ಧರ್ಮದವ್ರು ಯಾರಾದ್ರೂ ಇದ್ರೆ ಅದು ಇಸ್ಲಾಂ ಧರ್ಮದವರು ಅಂತ ತಿಳ್ಕೊಂಡು ದಿಲ್ಲಿ ಹಳ್ಳಿ ಅವ ಹಳ್ಳಿ ಹಣಬರ ನಾಡು ದಿಲ್ಲಿ ಭಾಷಾನ ಪಟ್ಟಣ, ಆ ಪಟ್ಟಣದೊಳಗ ಒಯ್ದು ಈ ಬಾವನ ಬಿರುದಾವಳಿಗಳನ್ನಿಟ್ಟು ಈ ವಡ್ಡಿವಾಲಗ ಶಿವಸ್ಥಾನದ ಮ್ಯಾಗ ಒಂದು ಶಿಲಾಶಾಸನ ಬರೆದಿಟ್ಟ.
ಹೌದು. ಹೌದೌದು. ಹೌದು. ಹೌದು. ಏನಂತ ಬರದ?
ಮೂರು ಯಾವ ಏಳು ತಲೆಮಾರ ನಂತರ, 7 ತಲೆಮಾರ ನಂತರ ಬಾರಮತಿ ಊರೊಳಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹುಟ್ಟಿ ಬಂದಿಂದ ಅವರು ಕೈವಶ ಆಗ್ಬೇಕು ಅಲ್ತಾನ ಇಸ್ಲಾಂ ಧರ್ಮದವರು
ಹೌದು. ಅದ ಈ ವಡ್ಡಿ ಹೊಲವನ್ನು ಕಾಪಾಡಬೇಕು,
ಈ ವಡ್ಡಿವಾಲಗ ಜೋಪಾನ ಮಾಡಬೇಕು ಅಂತೇಳಿ ಜಗದ್ಗುರು ರೇವಣ ಸಿದ್ದೇಶ್ವರ ಹೇಳಿ ಈ ವಡ್ಡಿವಾಲಗ ಶಿವಸ್ಥಾನ ದಿಲ್ಲಿ ಭಾಷಾನ ಪಟ್ಟಣದೊಳಗ ಅರ್ಗಿನ ಮನಿಯೊಳಗಿಟ್ಟ.
ಹೌದು. ಹೌದು.
ಹೌದಾ?
ಹೌದು.
ಅವಾಗ ಮುಂದ ಏಳೇಳು ತಲೆಮಾರು ದಿನ ನಮ್ಮ ಮಂದಿ ಅಂದ್ರೆ ಇಸ್ಲಾಂ ಧರ್ಮದವರು ಈ ಕುರ್ನ ಕಾಯ್ದ್ರು.
ಹೌದು. ಹೌದು.
ಮುಂದೆ 7 ತಲೆಮಾರದ ನಂತರ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹೋಗಿ ಈ ವಡ್ಡಿವಾಲಗ ಶಿವಸ್ಥಾನ ಮುಟ್ಟಿದ್ರು.
ಹೌದು.
ಈ ವಡ್ಡಿವಾಲಗ ಶಿವಸ್ಥಾನ ಮುಟ್ಟಿದ್ರು.
ಹೌದು.
ಇದಕ್ಕಿಂತ ಮೊದಲು ಮುಟ್ಟದವ್ರು ಮುಟ್ಲಾಕ ಹೋದ್ರು ಖರೆ ಬೆಂಕಿ ಹಾಯ್ತಿತ್ತು ಇದಕ್ಕ.
ಹೌದು.
ಸನೇಕ ಯಾರಿಗೆ ಬರಿಸಿ ಕೊಟ್ಟಿದ್ದಿಲ್ಲ.
ಹೌದು.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಇವು ಮಾತ್ರ ವಶಾದು.
ಹೌದು.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಇವು ತರ್ಲಾಕ ಹೋಗಿ ದಿಲ್ಲಿ ಭಾಷಣ ಪಟ್ಟಣದೊಳಗ ಸಿಂಹಾಸನ ಮ್ಯಾಗ ಕೂತು ಭಾಷಣಿಗೆ ಸಮಾಧಾನ ಹೇಳಿ ಏಳು ತಲೆಮಾರ್ತನ ನಮ್ಮ ಬಾವನ ಬಿರುದಾವಳಿಗಳಂದ್ರೆ ವಡ್ಡಿವಾಲಗ ಶಿವಸ್ಥಾನ ಕಾಯ್ದಿರಿ.
ಹೌದು. ಏನ್ ಹೇಳಿದ್ರು? ಹೌದು.
ಇಲ್ಲಿ ನಿಮ್ಮ ಸೇವಾ ಸಾಕು, ನಮ್ಮ ವಡ್ಡಿವಾಲಗ ಶಿವಸ್ಥಾನ ನಾವು ಒಯ್ತೇವು ಅಂತ ಹೇಳಿ ಅವಾಗ ದಿಲ್ಲಿ ಭಾಷೆ ಹೇಳ್ತಾನೆ, ಏಳು ತಲೆಮಾರಿ ಚಿಕ್ಕಿದ್ದಾವ.
ಹೌದು. ಹೇಳಿದ್ರು. ಏನ್ ಹೇಳ್ದ?
ಅವಾಗ ಹೇಳ್ತಾನ, ನಮ್ಮ ಮುತ್ತಜ್ಜ ಮುತ್ತಜ್ಜನ ಮುತ್ತಜ್ಜ ಹಿಂಗ ಏಳು ತಲೆಮಾರ್ತನ ನಿಮ್ಮ ಶಿವಸ್ಥಾನ ನಾವು ಕಾಯ್ದೆವು,
ಕಾಪಾಡ್ಕೊಂಡು ಬಂದೇವೆ ಇಲ್ಲಿ ತನ.
ಖರೆ ನೀವರೇ ತಗೊಂಡು ಹೊಂಟಿರಿ.
ಹೌದು.
ಏಳು ತಲೆಮಾರತನ ನಾವು ಕಾಯ್ದಿದ್ದು ಕೂನು ನಮಗೆ ಏನಾದ್ರೂ ಬೇಕು ಅಂತ ಹೇಳಿ ದಿಲ್ಲಿ ರಾಜ ಅಂದ್ರ ಭಾಷ್ಯ
ದಿಲ್ಲಿ ಭಾಷೆ ಕೇಳಿದ ಗುರ್ತ.
ಗುರ್ತ ಕೇಳ್ದ.
ಹೌದು.
ಅವಾಗ ಹೇಳ್ತಾನ ಮುತ್ಯ ಮಾಳಪ್ಪ ಜಕರಾಯ ಮತ್ತು ಕಾಕ ಸೋಮರಾಯ,
ಏನ್ ಹೇಳಿದ್ರು?
ನಿಮಗೇನು ಬೇಡ್ತೀರಿ ಬೇಡ್ರಿ ಅಂದ್ರ ಅವರು.
ಯಾರು ದಿಲ್ಲಿ ಬಾದ್ಶಾಗ?
ದಿಲ್ಲಿ ಭಾಷೆಗ ಅವಾಗ ಭಾಷೆ ಹೇಳ್ತಾನ, ನನಗ ರೊಕ್ಕ ರೂಪಾಯಿ ಸಿರಿ ಸಂಪತ್ತು ದನ್ನು ದೌಲತ್ ಏನು ಬೇಕಾಗಿಲ್ಲ,
ಏನು ಬೇಕಾಗಿಲ್ಲ ನಮಗ,
ಏನು ಬೇಕಾಗಿಲ್ಲ.
ಹೌದು.
ಈ ಬಾವನ್ನ ಬಿರುದಾವಳಿ ಒಳಗ ನಮಗಾಗಿ ಏನ್ರೆ ಕೊಡಬೇಕಂತೇಳಿ ನಿಮ್ಮ ಮನಸ್ಸಿನಾಗಿತ್ತು ಅಂದ್ರು ಕೊಟ್ಟು ಹೋರಿ ಅಂದ್ರು.
ಹೌದು.
ಅವಾಗ ಹೇಳ್ತಾರ
ಹೌದು.
ಮುತ್ಯ ಮಾಳಪ್ಪ ಹೇಳ್ದ,
ಏನ್ ಹೇಳ್ದ?
ಹಾಲಮತದ ಕೂನ ಇಸ್ಲಾಂ ಧರ್ಮದವರು ಉಳಿಲಿ ಅಂತ ತಿಳ್ಕೊಂಡು
ಹೌದ್.
ಕಟಾರಿ ಕೊಟ್ಟ. 52 ಬಿರುದಾವಳಿ ಒಳಗೊಂದು ಕಟಾರಿ ಇತ್ತು.
ಹೌದ್.
ಆ ಕಟಾರಿ ಕೊಟ್ಟು ಹೇಳ್ತಾನ ದಿಲ್ಲಿ ಭಾಷಾಗ, ಇದು ಮದುವೆ ಗಂಡನ ಕೈ ಒಳಗ ಯಾವಾಗಲೂ ರಕ್ಷಣೆಗಾಗಿ ನಮ್ಮ ಕೂನ ನಿಮ್ಮ ಬಳಿ ಉಳಿಲಿ ಅಂತ ಹೇಳಿ ಒಂದು ಕಟಾರಿ ಕೊಟ್ಟ.
ಏನಂತ ಹೇಳ್ದ? ಹೌದ್. ಮದುಮಗನ ಕೈಯಾಗ,
ಮದುಮಗನ ಕೈಯೊಳಗಿರ್ಲಿ ಅಂತ ಹೇಳಿ.
ಹೌದು.
ಹೌದಾ?
ಹೌದು.
ಇನ್ನೊಂದು ಕೂನ, ಈ ಭಂಡಾರ ಅನ್ನೋದು ನಿಮ್ಮ ಪಾಲಿಗೆ ಅರಿಶಿಣ ಆಗಲಿ, ನಿಮ್ಮ ಪುಣ್ಯದ ಕಾರ್ಯ, ಒಳ್ಳೆದ ಕಾರ್ಯ, ಒಳ್ಳೆ ಲಕ್ಷಣಗಳಿರುವಂತ ಒಂದು ಸಮಾರಂಭದೊಳಗ ಇದು ಭಂಡಾರ ಹೋಗಿ ನಿಮ್ಮಲ್ಲಿ ಅರಸನಾಗಿ ಬೆಳಿಲಿ, ಇದಕ್ಕೊಂದು ಚಾರ್ಜ್ ಐತೆ ಅಂತ ತಿಳ್ಕೊಂಡು ಇದನ್ನ ಭಂಡಾರ ಎತ್ತಿ ಇಸ್ಲಾಂ ದಿಲ್ಲಿ ಭಾಷೆ ಕೊಟ್ಟ.
ಏನು ಕೊಟ್ಟ? ಹೌದಾ? ಅರಿಶಿನ ಹೌದು. ದಿಲ್ಲಿ ಬಾದ್ಶಾ ಕೊಟ್ಟು ಬಿಟ್ಟ. ಹೌದು.
ಇನ್ನ ಒಂದು ಹೇಳ್ದ, ಇಷ್ಟೆಲ್ಲ ಅದು ಈ ಅಡ್ಡೆ ಅದು ಇನ್ನೊಂದು ಬೇಕಂದ ದಿಲ್ಲಿ ಭಾಷೆ.
ಏನ್ ಹೇಳ್ದ? ಹೌದು.
ಅವಾಗ ದಿಲ್ಲಿ ಭಾಷೆ ಹೇಳ್ತಾನ, ಇನ್ನೊಂದು ಕೊಡ್ಲಾಕ ಬರಂಗಿಲ್ಲ, ಮೂರಕ್ಕ ಎರಡು ಸಾಕು, ಆದ್ರೆ ಇನ್ನೊಂದು ಕೊಡ್ತೀನಿ ತಾತ್ಪೂರ್ತಿಕಂದ ಮಾಳಪ್ಪ.
ಹೌದು. ಏನು ಕೊಟ್ಟ?
ಏನು ಕೊಟ್ಟ?
ಹೌದು.
ಇಸ್ಲಾಂ ಧರ್ಮದೊಳಗ ಪುಣ್ಯದ ಕಾರ್ಯ ನಡೀತಪ್ಪ ಅಂದ್ರೆ ಇಸ್ಲಾಂ ಧರ್ಮದ ಹೆಣ್ಣು ಮಕ್ಕಳು ಇವತ್ತು ಮದುವೆ ನಡೀತು, ನಡೀದ ಮದುವೆಯಪ್ಪ ಅಂದ್ರ ಗಂಡಿಗೂ ಮುಸಲ್ಮಾನ್ ಧರ್ಮದೊಳಗ ಶ್ರೀಮಂತಿದ್ದ 9 ದಿನ ಕುಂದ್ರಸ್ತಾನ, ಹೆಣ್ಣಿಗೂ 9 ದಿನ ಕುಂದ್ರಸ್ತಾರ.
ಹೌದು. ಹೌದು. ಹೌದು.
ಮದುವೆಕ್ಕಿಂತ ಪೂರ್ವದಲ್ಲಿ.
ಹೌದು.
ಬಡವ ಇದ್ದವ 5 ದಿನ ಕುಂದ್ರಸ್ತಾನ, ಹೆಣ್ಣು ಮಗಳಿಗಾಗ್ಲಿ ಗಂಡಸ ಮಗಳಿಗಾಗ್ಲಿ.
ಹೌದು.
ಆ ಕಾರಣದೊಳಗ ದಿನನಿತ್ಯ ಹಾಡನ್ನ ಹಾಡುವಂತ ಸಮಯದೊಳಗ ಈ ವಡ್ಡಿವಾಳಗ ಶಿವಸ್ಥಾನದಾಗ ಡೊಳ್ಳೇನೈತಲ್ಲ, ಕುರುಬರ ಮನೆಗೆ ಹೋಗಿ ನಮಗ ನಿಮ್ಮ ಡೊಳ್ಳ ಕಾರಣಕ್ಕೆ ಬೇಕಾಗ್ಯದ ಕೊಡ್ರಿ ಅಂತೇಳಿ ಹೋಗಿ ನೀವು ಬೇಡಿದ್ರಪ್ಪ ಅಂದ್ರ ಸೂರ್ಯ ಚಂದ್ರ ಇರುವವರೆಗೂ, ನೆಲಗಂಗೆ ಹರಿವರೆಗೂ, ಪಾರೊಂದು ಪೋರಿ ಇರುವವರೆಗೂ ಈ ಆ ಕುರುಬರು ನಿಮ್ಗೆ ಡೊಳ್ಳ ಕೊಡ್ತಾರ.
ಹೌದು. ಹೌದು. ಹೌದು.
ಹೊಳ್ಳಿ ಅದನ್ನ ಹೊಳ್ಳಿ ಅವ್ರ ಮನೆಗೆ ಕೊಡೋ ಹೊತ್ತಿಗೆ ಅವ್ರ ಎಲೆ ಅಡಿಕೆ ಚಾರ್ಜ ಕೊಟ್ಟು ಅವ್ರಿಗೆ ಕೊಡ್ರಿ ಅಂತ ಹೇಳ್ದ ಮುತ್ಯ ಮಾಳ.
ಹೌದು.
ಹಿಂಗಾಗಿ ಇವತ್ತು ಇಸ್ಲಾಂ ಧರ್ಮದೊಳಗ ಮದುವೆ ನಡೀತಪ್ಪ ಅಂದ್ರೆ ಇದನ್ನ ಹಾಲ್ ಮತದವ್ರ ಮನೆಗೆ ತಗೊಂಡ್ ಹೋಗ್ತಾರ. ಬಹುಶಃ ನಮ್ಮ ಇಸ್ಲಾಂ ಧರ್ಮದೊಳಗ ಆ ಡೋಲಕ್ ಅಂತ ಹೇಳಿ ಬಂದಾವು.
ಹೌದೌದು.
ಇವು ಪ್ಯಾಷನ್ ಕಾಲಿದು.
ಹೌದು, ಮೊದಲು ಡೊಳ್ಳ, ಈಗ ಡೋಲಕ ಡೋಲ್ಚಿ.
ಹಾ.
ಹೌದು.
ಇದು ಆ ಡೋಲಕ್ ಚಾರ್ಜ್ ಇಲ್ಲ.
ಹೌದು.
ಈ ಡೊಳ್ಳಿಗೆ ಚಾರ್ಜ್ ಅದು.
ಹೌದು.
ನಮ್ಮ ಇಸ್ಲಾಂ ಧರ್ಮದವರು ಆ 5 ದಿನ ಅಥವಾ 9 ದಿನ ಕಾರ್ಯ ಮುಗೀತುವಪ್ಪ ಅಂದ್ರ ಮದುವೆ ಆಗಿಂದ ಆ ಹಾಲ್ ಮತದವ್ರ ಮನೆಗೆ ಈ ಡೊಳ್ಳನ್ನು ಹೊಳ್ಳಿ ಕೊಡಬೇಕಾದ್ರೆ ಹಂಗೆ ಕೊಡಂಗಿಲ್ಲ.
ಹೌದು. ಹೌದಾ?
ಆ ಅಡಿಕೆ ಮತ್ತು ಇಳೆ ಇಟ್ಟು ಅದ್ರ ಜೋಡಿ ತಮ್ಮ ಶಕ್ಯಾನುಸಾರ ದಕ್ಷಿಣೆ ಇಟ್ಟು ಆ ಹಾಲು ಮತದವ್ರ ಮನೆ ತನಕ ಕೊಡ್ತಾರ.
ಹೌದು.
ಇದು ಇಸ್ಲಾಂ ಧರ್ಮಕ್ಕ ಮತ್ತು ಹಾಲು ಮತಕ್ಕ ಅನನ್ಯವಾದಂತ ಒಂದು ಸಂಬಂಧ ಐತಿ.
ಹೌದೌದು, ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿನ ಆ ಭಗವಂತ ಮದಾರ್ ಸಾಹೇಬರ ಒಂದು ಜಾತ್ರೆ ನಿಮಿತ್ತವಾಗಿ ಈ ಭಂಡಾರ ಸಿದ್ಧರನ್ನ ಕರೆಸಿ ಆ ಸಿದ್ಧರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋ ಸಲುವಾಗಿ ಎಲ್ಲರಿಗೆ ಗ್ರಾಮದ ಸಮಸ್ತ ದೈದರ ಕೂಡಿರಿ.
ಹೌದು. ಹೌದು. ಹೌದು.
ಅದಕ್ಕೆ ಇರ್ಲಿ, ಸಂತೋಷ ಐತಿ.
ಹೌದು.
ಇನ್ನು ಹೆಚ್ಚಿಗೆ ಮಾತನಾಡುವುದು ಬೇಡ. ಕತೆ ಕೇಳಿದ್ರೆ ಇಸ್ಲಾಂ ಧರ್ಮದ ಹೇಳ್ಕೊತ ಹೋದ್ರ ಬಾಳ ಕತಿ ಅದಾವ.
ಹೌದು ಹೌದು.
ಆ ಟೈಮ್ ಬಾಳ ಆಗ್ಯದ. ಮುಂದಿನ ಸಂಧಿಗೆ ಮತ್ತೆ ಆ ಭಗವಂತನ ಬಗ್ಗೆ ಮತ್ತೆ ಮಾತಾಡೋಮನಂತ ಮಾತು ಹೇಳಿ ನಮ್ಮ ಸರಿಜೋಡಿ ಕಲಾವಿದರು ಅರಳಿ ಗ್ರಾಮದವರು ಮುಂದಿನ ಸಂಧಿಗೆ ಏನು ಸಿದ್ಧಾಟಿಗೆ ವಿಷಯ ತಗೊಂಡ್ಬರ್ತಾರೋ, ಏನು ವಿಷಯ ಇಟ್ಟು ಮಾತಾಡ್ತಾರೋ, ಅದು ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಐತಿ.
ಒಂದ್ ಥೋಡೆ ಹೇಳಿ ಹೇಳಿ. ಹೌದು. ಹೌದು. ಹೌದು.
ಅವ್ರು ಯಾವ ರೀತಿ ಹೊಕ್ಕಾರ ಅವ್ರ ರೀತಿ ಬೆನ್ನ ಹಂದಿ ನಾವು ಹೊಕ್ಕೆವು. ಪ್ರತಿಯೊಂದು ಸಂಧಿಗೆ ಆಗಲಿ ಇಸ್ಲಾಂ ಧರ್ಮದ ಒಂಜರ ಚರ್ಚೆ ಮಾಡ್ಕೋತ ಹೋಗುಮ ನಮ್ಮಂತ ಮಾತು ಈ ಕೂಡಿದ ಸಭದಾಗ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡು.
ಹೇಳಿ ಹೇಳಿ. ಹೌದು. ಕೊಟ್ಟು ಬಿಡು.